ఒరే కుక్క, నన్ను వానితో వెళ్ళడానికి వదలవా? నీకెంత ధైర్యం ఉంటే నన్ను వానితో వెళ్ళొద్దని చెప్తావు? వచ్చే దుర్గాష్టమి రోజు నిన్ను నిప్పుతో కాల్చి చంపకపోతే నా పేరు నాగమణినే కాదు.
ಏ ಕಿಪಿ, ನಿಲ್ಲು. ಏ ಕಿಪಿ, ಮಾತಾಡ್ತಾ ಹೋಗ್ತಿಯಲ್ಲ ಕಿಪಿ ನೀನು.
ಹಾಯ್ ಜನರೇ.
ಹಾಯ್ ಕಿಪಿ.
ಎಲ್ಲರೂ ಹೇಗಿದ್ದೀರಾ?
ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಕಿಪಿ, ನೀನ್ ಸಿಕ್ಕಾಗಿದ್ದ.
ನಾಷ್ಟ ಎಲ್ಲ ಆಯ್ತಾ ಜನರೇ?
ಮಾಡಿಲ್ಲ ಅಂದ್ರೆ ಮಾಡಿಸ್ತೀಯ ಕಿಪಿ ನಿಮ್ಮ ಮನೇಲಿ? ಆ?
ಬನ್ನಿ ಬನ್ನಿ ಜನರೇ.
ನಾ ಬಂದೆ ಕಿಪಿ, ಕಣ್ಣೇ ಕಾಣಲ್ ಕಿಪಿ.
ಅಯ್ಯೋ.
ಯಾಕ್ ಕಿಪಿ?
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಪ್ಲೀಸ್ ಕಿಪಿ, ಹಂಗ ಅನ್ಬೇಡ ಕಿಪಿ, ಪ್ಲೀಸ್ ಕಿಪಿ.
ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಅಯ್ಯೋ.
ಅಯ್ಯಯ್ಯೋ.
ಕಿಪಿ, ಕೊನೆದಾಗ ಏನ್ ಹೇಳ್ತೀಯ ಹೇಳು.
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ಅಯ್ಯೋ ಕಿಪಿ.
Excuse me ma'am.
ಯಾ?
ನಿಮ್ಮ ಹತ್ರ ನಾನೇನಾದ್ರು ಲೋನ್ ತೊಗೊಂಡಿದ್ದೀನಾ?
ಲೋನಾ? ಇಲ್ವಲ್ಲ.
ಮತ್ತೆ ದಿನ ದಿನ ಯಾಕೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ?
ਜਲੇਬੀ ਖਾ ਲਓ ਯਾਰ, ਨਹੀਂ ਛੇਤੀ ਨਹੀਂ ਮਰਦਾ ਮੈਂ।
I am Swati.
I am Koti.
Medical student.
MBBS student, sorry, MBBS student.
ಗೊತ್ತು.
ಗೊತ್ತ? ನಿಮಗ್ ಹೆಂಗ್ ಗೊತ್ತ? ನಿಮಗ್ ಯಾರು ಹೇಳಿದ್ರ? ಬೇ ಸಿಗವ, ನೀ ಏನ್ರ ಹೇಳೇನ್ವಾ? ಹೇಳಿಲ್ಲ. ನೀ ರೆಸ್ಟೋರೆಂಟ್ ನೀವೇನ್ರ ಹೇಳಿರ ಮತ್ತ ನಾ ಎಮ್ಮಿ ಮೇಸೋದೆ?
ನಾನೇ ನಿಮ್ಮನೆ ಕೆಲ್ಸೋಣ.
ಮತ್ ಯಾರು ಹೇಳಿದ್ರ?
ಓಯ್ ಮಾಮ, ಹಿತ್ತಲಕ್ಕ ಕರಿಬೇಡ ಮಾಮ.
ಸುದ್ದಿ ಮೊದ್ಲ ರೇಷನ್ ಬೈದಿದ್ದ ತಲೆ ಕೆಟ್ಟತಿ. ಸುಮ್ಮ ಕುಂದ್ರ, ಇಲ್ಲ ನಿಮ್ ಟೀಚರ್ ಕರಿತೇನೆ ನೋಡ. ಮತ್ತಿಲ್ಲ ಟೀಚರ್. ಹ್ಞೂ ಮಾಮ, ಕರಿತೇನೆ ನೋಡಿ ಈಗ. ಸರ ಅಲ್ಲ, ಅವನವನ ಸರ್ ಏನ್ ಟೀಚರ್ ಮಾವ ಇವ್ರ?
ಇವರು ಸಾಮಾನ್ಯ ಮನೋವೈದ್ಯರಲ್ಲ.
ಮತ್ ಯಾರು? ಹೊನ್ನಳ್ಳಿ ಡಾಕ್ಟರ್ ಏನವ್ರ?
ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಹೌದ? ಹಂಗಂದ್ರ ನಮ್ಮ ಮಾಮಗ BP ಬಾಳ ಐತಿ, ನಾಳೆ ಇವ್ರ ದವಾಖಾನಿಗೆ ಕರ್ಕೊಂಡು ಹೋಗ್ತೀನಿ.
ಏನಲ್ಲ BP ನೀ BP ಅಲ್ಲೇ ಹನುಮಂತ ಬಾವೆ.